ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ನಾನು ಇರುವಂತದ್ದು ಇವತ್ತು ರಾಣೆಬೆನ್ನೂರು ಆಟೋ ಸಂತೆ. ಸ್ನೇಹಿತರೆ, ಇಲ್ಲಿ ಎಮ್ಮೆಗಳ ಪ್ಯಾಟಿ, ಹೋರಿಗಳ ಪ್ಯಾಟಿ ಜೊತೆಗೆ ಹಸುಗಳ ಸಂತೆ ನಡೀತಾ ಇದೆ. ಜೊತೆಗೆ ನಮ್ಮ ಡ್ರೈವರ್ಸ್ಗಳು ಇದಾರೆ, ವ್ಯಾಪಾರಸ್ಥರು ಇದಾರೆ, ನಮ್ ಜೊತೆ ರೈತರು ಇದಾರೆ. ಎಂತ ಹಸುಗಳು ಬರುತ್ತೆ ಏನು ಅನ್ನೋಂಥದ್ದು ಮಾಹಿತಿ ಕೊಡ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೇಳ್ತೀನಿ. ಎಚ್ ಎಫ್ ಪ್ಯೂರ್ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಬಂದಿದೆ.
ನೋಡ್ರಿ.
ಹಾ ಸರ್, ಹೆಂಗೆ ಎಷ್ಟು ತುಂಬಾ ಕಬ್ಬಿ ಸೆಂಟರ್ ಆಫ್ ಅಟ್ರಾಕ್ಷನ್ ಸರ್. ಏನ್ ರೇಟ್ ಹೇಳಿದೆ ಸರ?
ಒಂದತ್ತು ಹೇಳ್ತೀರಿ.
ಒಂದು ಹತ್ತು. ಎಷ್ಟೇ ಸೂಲು ಹಾಲು ಎಲ್ಲ ಇದ್ರೆ ಹೇಳ್ರಿ ಅಪ್ಪ.
ಇದ ಫಸ್ಟ್ ನಗರ ಎರಡಲ್ಲ ಐತಿ.
ಎರಡು ಹಲ್ಲ ಐತಿ. ಅಣ್ಣರ ಹತ್ರ ವಾರ ವಾರ ಒಳ್ಳೊಳ್ಳೆ ಬ್ರೀಡ್ ನಿಮ್ಗೆ ಸಿಗ್ಬೇಕು ಅಂದ್ರೆ ಇಲ್ಲೇ ನೋಡ್ಬೇಕು. ಈ ಪ್ಲೇಸ್ ಅಲ್ಲಿ ತುಂಬಾ ಚೆನ್ನಾಗಿ ಬ್ರೀಡ್ ತರ್ತಾರೆ ಅವರು. ಆಮೇಲೆ ಸೇಲು ಕೂಡ ಕೆಲವೊಂದು ಮಾಡ್ತಾರೆ. ನಿಮ್ ನಂಬರ್ ಹೇಳ್ರಿ sir. ತುಂಬಾ double nine eight zero double nine six double seven eight.
Double nine eight zero double nine six double seven eight.
ನಿಮ್ ನೇಮ್ ಹಂಗೆ?
Tabrez.
Tabrez, ರಾಣೆಬೆನ್ನೂರು ಅನ್ಸುತ್ತೆ.
ಹಮ್ ತಗೋ.
ಅನ್ಸುವಾಗ ಓಕೆ ಓಕೆ. ಒಳ್ಳೆ ಹಸುಗಳನ್ನ ಹಿಡ್ಕೊಂಡ್ ಬರ್ತಾರೆ ಸಾಹೇಬ್ರು ವಾರ ವಾರ. ಇದು ಹಂಗೆ ಹೇಳ್ರಪ್ಪ, ಯಾರಾದ್ರು ಬೇರೆ ಯಾರ? ಏ ಹ್ಮ್ ಹ್ಮ್ ಬರ್ರಿ ಬರ್ರಿ ಈ ಕಡೆ ಬರ್ರಿ. ಹೋರಿ ಬರ್ತಾ. ಬರ್ಲಿ ಬರ್ಲಿ ಬನ್ನಿ. ಎಚ್ ಎಫ್ ಬೋಡಿ ಹಿಡ್ಕೊಳಪ್ಪ. ಏನ್ ರೇಟ್ ಹೇಳಿದ್ರಮ್ಮ ಇದು?
ಇದಕ್ಕೆ ಎಂಬತ್ತೈದು ಹೇಳ್ತಾರೆ.
ಎಂಬತ್ತೈದು. ಎಷ್ಟು ಲೀಟರ್ ಹಾಲಿಂದ ಭರವಸೆ ಐತಿ?
ಎರಡಲ್ಲ ಐತ್ರಿ.
ಎರಡು ಹಲ್ಲು ಅಲ್ಲ ಹಾಲು?
ಬರೋದ್ರಿ ಒಂದ್ ಎಂಟು ಲೀಟ್ರ್.
ಹ್ಮ್, ಒಂದ್ ಹೊತ್ತಿಗೆ ಹಾಲ ಗಬ್ಬ ಅದು?
ಗಬ್ಬ ಗಬ್ಬ.
ಗಬ್ಬ. ಇದು ಇದು ಗಬ್ಬ.
ಇದು ಗಬ್ಬ ರೀ.
ಇದೆಷ್ಟು ಲೀಟರ್ ಕೊಡ್ಬೋದು?
ಇದೊಂದು ಹತ್ತು ಲೀಟ್ರ್ ಬರ್ತೈತಿ.
ಓಕೆ ಸರ್, ರೇಟ್ ಆಯ್ತ್ರಿ? ಸೇಲ್ ಆಯ್ತಾ? ಇಲ್ರಿ. ಏನ್ ರೇಟ್ ಹೇಳಿದ್ರಿ? ಹಾ, ಮತ್ತೇನ್ ಬಸ್ ಇಲ್ಲೇ ಇದೀರಿ. ಏನ್ ರೇಟ್ ಹೇಳಿದ್ರಿ ಬಸ್?
ಇದಕ್ಕೆ ಎಪ್ಪತ್ತೆರಡು ಎರಡು.
ಎಪ್ಪತ್ತೆರಡು. ಏನ್ ಮೋಸ್ಟ್ಲಿ ಇದು ಎರಡನೇ ಸೂಲ್ ಏನೋ ಇರ್ಬೋದಲ್ಲ? ಫಸ್ಟ್ ಫಸ್ಟ್ನೇ ಸೂಲು ಎರಡಲ್ಲಿ ಐತಾ? ಓಕೆ. ಈ ಹಾಲು ಇದ್ರಲ್ಲ ಗಬ್ಬಲ್ಲಿ ಇದ್ರೆ ಈಗ?
ಗಬ್ಬ ಗಬ್ಬ.
ಗಬ್ಬದಲ್ಲಿ ಐತಿ. ಇನ್ನು ಎಷ್ಟು ದಿನ ಕಾಯೋದಿದೆ ಇದೆ ಸರ್ ಇದು? ಅರವತ್ನಾಲ್ಕು. ಎಷ್ಟು ಲೀಟರ್ ಹಾಲಿನ ಭರವಸೆ ಇದೆ ಸರ್ ಇದು? ಆರಾಮ. Super super. Last ಏನ್ ರೇಟ್ ಬಂದ್ರೆ ಬಿಡಂಗಿದ್ರಿ ಸರ್? ಓಕೆ ಅಣ್ಣ, ಹಂಗೆ ನಿಮ್ಮ ಫೋನ್ ನಂಬರ್ ಹೇಳ್ಬಿಡ್ರಿ. ಸೆವೆನ್ ಸಿಕ್ಸ್ ಹೇಳಿ.
ಎಪ್ಪತ್ತೈದು ಹೇಳ.
ಎಪ್ಪತ್ತೈದು ಹೇಳ್ತಾವ್ರಿ.
ಎಪ್ಪತ್ತೈದು ಹೇಳ್ತಾ ಇದೀರಿ.
ಹಾ, ಗಬ್ ಐತ್ರಿ.
ಹಾಲ ಗಬ್ಬೈತ್ರಿ? ಗಬ್ಬೈತಿ. ಇನ್ನೆಷ್ಟ್ ದಿನ ಕಾಯೋದಿದು? ಇನ್ನೊಂದು ವಾರ ಕಾಯೋದಿದೆ.
ಇನ್ನೊಂದ್ ವಾರ ಆಕತ್ರಿ.
ಎಷ್ಟನೇ ಸೂಲ್ ಇರ್ಬೋದು ಬ್ರದರ್ ಇದು?
ಎರಡನೇದ್ರಿ.
ಎರಡನೇ. ಲಾಸ್ಟ್ ರೇಟ್ ಏನ್ ಬಿಟ್ಟ ನಿಮ್ಗೆ ಅಪ್ಪಾಜಿ?
ಲಾಸ್ಟ್ ಅರವತ್ತೈದು ಬಾರ್ ಕೊಡ್ತಾವ್ರಿ.
ಅರವತ್ತೈದು ಲಾಸ್ಟ್. ಯಾವ ನಿಮ್ ಜರ್ಸಿ ರೆಡೇನು?
ಒಂದೇ ಕರ.
ಸೌಕರ್ಯ, ಜರ್ಸಿ ಒಂದೇ ಕರ ಅಂತೀರಿ, ಎಷ್ಟು ಹಾಲಲ್ಲಿ ಐತಿ?
ಹಾ, ಜರ್ಸಿ ಒಂದೇ ಕರ. ಇವು ಎರಡಲ್ಲಿ ಐತ್ರಿ.
ಓಕೆ ಓಕೆ ಎಷ್ಟು ಲೀಟರ್ ಹಾಲು ಕೊಡುತ್ತೆ?
ಈಗ ಪೈಲ ಐದೈದು ಕೊಡ್ತದ್ರಿ.
ಹಾ ಹಾ ಹ್ಮ್
ಐದೈದು ಅಣ್ಣ.
ಜರ್ಸಿ ಬೋಡಿ ಎಷ್ಟ್ ಲೀಟರ್ ಹಾಲು ಇರ್ಬೋದು ಬ್ರದರ್ ಇದು?
ಒಂದ್ ಏಳು ಲೀಟ್ರ್.
ಏಳು ಒಂದ್ ಹೊತ್ತಿಗಲ್ಲ?
ಹಾ,
ಹ್ಮ್ ಹ್ಮ್ ಓಕೆ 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 ಇದು ಎಷ್ಟನೇ ಸೂಲಲ್ಲಿ ಇದೆ ಈಗ?
ಎರಡನೇದು.
ಎರಡನೇದು. ಎಷ್ಟಲ್ಲು?
ನಾಲ್ಕಲ್ಲ.
ನಾಲ್ಕು ಹಲ್ಲಲ್ಲಿ ಇದೆ. ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡಂಗಿದ್ದೀರಪ್ಪ?
ಅರವತ್ತರ ಮ್ಯಾಲೆ ಏನಾರ ಇದ್ರು.
ಓಕೆ. ಯಾವ್ರು ನಿಮ್ದು?
ಹೊನ್ನಾಳಿ.
ಸರ್ ಅಣ್ಣವ್ರದ್ದು ಕೊಟ್ಟರೆ ನಂಬರ್ ಅದೇ ಸೇಮ್ ನಂಬರಾ? ಓಕೆ ಓಕೆ ಬೇ ನಂಬರ್ ಇದ್ರೆ ಹೇಳ್ಬಿಡ್ರಿ ನೀವು.
ಅಣ್ಣ, ಅದೇ ನಂಬರ್ ಐತ.
ಓಕೆ. ಹ್ಮ್ ಪ್ಯೂರ್ ಗಿರ್ ಅಲ್ಲ ಸರ? ಹ್ಮ್ ಏ ತುಂಬಾ ಅಪರೂಪಕ್ಕೆ ಬಂದೈತಿ ರಾಣೆಬೆನ್ನೂರು ಅಕ್ಕ ಸಂತೆಗೆ. ಅಪರೂಪಕ್ಕೆ ಪ್ಯೂರ್ ಸಿಗೋದು ಭಾರಿ ಕಷ್ಟ. ನೋಡ್ರಿ ಯಜಮಾನ್ರ, ಯಾವ್ರು ನಿಮ್ದು? ಯಾರು ಮಾತಾಡ್ತೀರಿ? ಕದ್ರ ಮುಂಡ್ರಾಗ ಯಾರ? ಹೇಳ್ರಿ, ಮೈಕ್ ಹಿಡ್ಕೊಳ್ರಿ. ಏನ್ ಸರ್ ಪ್ಯೂರ್ ಬ್ರೀಡ್ ತಂದ್ಬಿಟ್ಟಿರಿ?
ಹ್ಞೂ ಸರ್.
ಏನ್ ದೇ ದೇವಸ್ಥಾನದಲ್ಲಿ ಏನಾದ್ರು ಕಟ್ಟಿದ್ರ ಹೆಂಗೆ?
ಇಲ್ಲ ಸರ್, ನಮ್ಮ ಮನಿದು ಮನಿದು
ಮನಿದ? ಹಾ ಹಾ ಸರ್.
ಸಣ್ಣ ಕರ ಇರ್ತದೆ, ಜೋಪಾನ ಮಾಡಿದ್ರಿ ಅದು.
ಹೌದಾ? ಎಷ್ಟ್ ಲೀಟರ್ ಹಾಲು ಕೊಡುತ್ತೆ ಸರ್ ಇದು?
ಒಂದ್ ಐದರಿಂದ ಐದು ಆರು ಲೀಟರ್ ಕೊಡೋದು.
ಹೌದಾ? ಅಬ್ಬಾ ಅಬ್ಬಾ. ಆಮೇಲೆ ಎಷ್ಟನೇ ಸೂಲು ಅಲ್ಲಿ ಹೇಳ್ಬಿಡ್ರಿ ಸರ್ ಹಂಗೆ.
ಇದು ಯಾ ಎಣೆ ಸರ್ ಸರ್
ಎರಡನೇ ಸೂಲು. ಓಕೆ ಓಕೆ ಏನ್ ರೇಟ್ ಹೇಳ್ತಾ ಇದೀರಿ ಸರ್ ಇದು?
ನಾವ್ ಒಂದು ಹತ್ತು ಹೇಳ್ತೇನೆ
ಒಂದು ಹತ್ತು ಐತಿ. ಯಾಕಂದ್ರೆ ಆಮೇಲೆ ಐತಿ ರೇಟ್. ಒಂದು ಹತ್ತು ಅಂದ್ರೆ ಇನ್ನು ಕಡಿಮೆನೇ ಆಯ್ತು ನನ್ನ ಪ್ರಕಾರ ಬೇರೆ ಕಡೆ ಆದ್ರೆ.
ಅಲ್ರಿ. ಇವತ್ತು ಬಜಾರ್ ಏನೈತೆ ಅದ್ ಮಾಡ್ಬೇಕಲ್ಲ ಸರ್.
ಹೌದೌದು ಹೌದು ಹೌದು. ಹಂಗೆ ಇದೆ, ಒಂದು ಫೋಟೋ ತಗೊಂತೀನಿ. ಹಾ ಸರ್, ನೀವೇನು ಶಿವಮೊಗ್ಗ ಸೈಡ?
ಹೊನ್ನಾಳಿ.
ಒಂದೇ ನೀವು ಒಳ್ಳೆ ಹಿಡ್ಕೊಂಡ್ ಬಂದ್ಬಿಟ್ಟಿದ್ರಿ ಎಲ್ಲಾರು.
ಹ್ಞೂ ಸರ್.
ಆ, ಏನ್ ಹೆಸರು ನಿಮ್ದು?
ಹರೀಶ್.
ಹರೀಶ್. ಜರ್ಸಿ?
ಹ್ಮ್, ಗಿರ್.
ಹಾ, ಇದು ಗಿರ್ ಕ್ರಾಸ್. ಏನ್ ಲೀಟರ್ ಹೇಳಿದ್ರಿ ಸರ್? ಎಷ್ಟ್ ಲೀಟರ್ ಇದೆ ಹಾಲು?
ಹಾಲು ಆರು ಬರ್ಬೋದು ಸರ್. ಫಸ್ಟ್ ಟೈಮ್ ಒಂದ್ ಆರು ಲೀಟರ್ ಬರೋದು.
ಹಾ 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 ಹೇಳ್ರಿ, ಹಾಲು ಗಬ್ಬ ಎಷ್ಟೆಲ್ಲ ಹೇಳ್ಬಿಡ್ರಿ.
ಗೊಬ್ಬ ಐತಿ, ಇನ್ನೂ ಒಂದ್ ವಾರ ಹಾಕ್ಬೋದು.
ಹಾ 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 ಗಿರ್ ಕ್ರಾಸ್. Okay okay.
ಲಾಸ್ಟ್ ಬಂದ್ರೆ ಏನ್ ರೇಟ್ ಬಿಟ್ಟು ಕೊಡಂಗಿದ್ದೀರಿ ಸರ್?
ಎಪ್ಪತ್ತಕ್ಕೆ ಒಂದು ಕೊಡ್ತೀವಿ.
ಓಕೆ, ನಿಮ್ ಫೋನ್ ನಂಬರ್ ಹೇಳ್ಬೋದಾ?
ಹೇಳ್ತೀವಿ ಅರವತ್ಮೂರು ಅರವತ್ನಾಲ್ಕು ಮೂವತ್ಮೂರು ನಲವತ್ನಾಲ್ಕು ಎಪ್ಪತ್ತೊಂದು.
ಹಾ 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 ಚೆನ್ನಾಗಿದೆ ಸರ್, thank you. ನೋಡ್ರಿ, ಇವತ್ತು ಗಿರ್ರೆ ಎಲ್ಲಾ ಕಡೆ. ಬಂದೆ ಬಂದೆ ಸಾಹೇಬ್ರೆ. ಏನ್ ಸೇಲ್ ಆಯ್ತಾ? ಇನ್ನು ಇಲ್ಲ. ಏನ್ ರೇಟ್ ಇದೆ ಸಾಹೇಬ್ರೆ ಎಚ್ ಎಫ್? ಎಂಬತ್ತು ಸಾವಿರ. ಒಂದ್ ನಿಮಿಷ ಹಿಡ್ಕೊಡಿ, ಕೇಳಿಸುತ್ತೆ ಇದರಲ್ಲಿ. ಎಂಬತ್ತು ಸಾವಿರ ಹೇಳ್ತಿದ್ರೆ ಅಣ್ಣ, ಎಷ್ಟು ಲೀಟರ್ ಹಾಲು ಕೊಡ್ಬೋದ್ರಿ?
ಒಂದು ಹದಿಮೂರು ಲೀಟರ್ ಬರುತ್ತಣ್ಣ.
ಹದ್ಮೂರು ಒಮ್ಮೆ ಒಂದ್ ಹೊತ್ತಿಗೆ.
ಹ್ಮ್
ಓಕೆ ಓಕೆ. ಈಗ ಎಷ್ಟನೇ ಸೂಲಲ್ಲಿ ಇದೆ ಏನಾದ್ರು ಮಾಹಿತಿ?
ಎರಡನೇ ಸೂಲಲ್ಲಿದೆ,
ಎರಡನೇ ಸೂಲಲ್ಲಿ ಇದೆ. ಎಷ್ಟು ಹಲ್ ಮಾಡಿದ್ರಿ?
ಆರಲ್ಲಾಗಿದೆ ಅಣ್ಣ.
ಓಕೆ ಓಕೆ, ಸೂಪರ್ ಆಗೈತಿ. ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡಂಗಿದ್ರಿ?
ಒಂದ್ ಎರಡ್ ಸಾವಿರ ಕಮ್ಮಿ ಬಂದ್ರು ಕೊಡ್ತೀವಣ್ಣ.
ಕೊಡ್ಬೋದು. ಅಣ್ಣಾರು ಎರಡಲ್ಲ ಹೊನ್ನಳ್ಳಿ ಸಂತೆಲ್ಲ ಗಮನ ಹಚ್ತಿದ್ವಿ. ಚೆನ್ನಾಗಿದೆ.
ಇದಕ್ಕೆ ನೀನೇ ಹತ್ತದ
ಎರಡಲ್ಲಲ್ಲಿ ಮೋಸ್ಟ್ಲಿ ಕರು ಹಾಕಿದೆ ಅಣ್ಣ?
ಇಲ್ಲ, ಗಬ್ಬ ಗಬ್ಬ ಕರು ಅದ್ರದ್ದು.
ಓಕೆ, ಹಾ ಆದ್ರದ ಏನ್ ರೇಟ್ ಹೇಳಿದ್ರಣ್ಣ?
ಎಂಬತ್ತೈದು.
ಎಂಬತ್ತೈದು ಹೇಳಿ. ಸಾವ್ಕಾರ, ಎಚ್ ಎಫ್ ಎಷ್ಟನೇ ಸೂಲ್ ಆಗೈತಿ ಇದ?
ಫಸ್ಟ್ ಸಲ.
ಫಸ್ಟ್ನೇ ಸೂಲು.
ಎರಡ ಎರಡಲ್ಲ.
ಹೇಳ್ಬಿಡಿ, ಹಾಲು ಗಬ್ಬ ಎಷ್ಟೈತಿ ಏನು? ಎರಡು ಹಲ್ಲಲ್ಲ ಐತಿ. ಹಾ,
ಹಾ, ಫಸ್ಟ್ ಸಲ.
ಎಷ್ಟ್ ಲೀಟರ್ ಹಾಲಿನ ಭರವಸೆ ಇದೆ?
ಒಂಬತ್ತು ಹತ್ತು ಲೀಟರ್ ಬರುತ್ತೆ.
ಹೌದಾ? ಈಗ ಗಬ್ಬ ಐತಾ?
ಗಬ್ಬ ಐತಿ.
ಗಬ್ಬ ಐತಿ. ಲಾಸ್ಟ್ ಏನ್ ರೇಟ್ ಅದು ಬಂದ್ರೆ ಕೊಡಂಗಿದೆ?
ತೊಂಬತ್ತೈದು ಸಾವಿರ ವ್ಯಾಪಾರ ಹೇಳ್ತಾವೆ, ಎಂಬತ್ತೈದು ಬಂದ್ರೆ ಕೊಡ್ತಾವೆ.
ಓಕೆ ಓಕೆ, ನಿಮ್ಮ ಹೆಸರು ಹಂಗೆ ಡೀಟೇಲ್.
ನಾ ನಮ್ಮ ಹೆಸರು ನಾಗರಾಜ್ ಅಂತಂದು,
ಹಾ ಹಾ
ಹೊನ್ನಾಳಿ ತಾಲೂಕು ಅರಳಹಳ್ಳಿ ಅಂತ.
ಓಕೆ ಓಕೆ, ಹೊನ್ನಾಳಿ ಕಡೆ ಫೇಮಸ್. ನಂಬರ್ ಹಂಗೆ ಹೇಳ್ತೀರಾ ನಾಗರಾಜಣ್ಣ?
ಹಾ, nine double zero eight zero eight zero nine zero nine.
ಹಾ ಹಾ nine zero nine. Nice. ಇದೇನ್ ರೇಟ್ ಹೇಳಿದ್ರಣ್ಣ?
ಇದಕ್ಕೂ ತೊಂಬತ್ತೈದು ಹೇಳ್ತಾ.
ಇದಕ್ಕೂ ತೊಂಬತ್ತೈದು.
ಹ್ಮ್, ಇದು ಅಲ್ಲಿ ಮಾಡಿಲ್ಲ ನೀನು.
ಇನ್ನು ಅದು ಮಾಡಿಲ್ಲ, ಹಂಗಾಗಿ ರೇಟ್ ಐತಿ. ಹಾ, ಇದನ್ನ ಎಚ್ ಎಫ್ ಕೇಳ್ಬಿಡೋಣ. ಏನ್ ರೇಟ್ ಇದೆ ಎಚ್ ಎಫ್?
ಇದು ಅರವತ್ತೈದು ಸಾವಿರ ಸರ್.
ಅರವತ್ತೈದು ಸಾವಿರ.
ಹಾ
ಏನ್ ವಿಶೇಷ?
ಸರ್, ಹಾಲು ಪಕ್ಕ ಇದೆ ಸರ್, ಹತ್ತು ಲೀಟರ್ ಹಾಲು ಐತೆ
ಹಾ ಹಾ, ಹಾಲ ಕಬ್ಬ ಈಗ ಹಾಲು.
ಸರ್. ಹಾಲು ನಿನ್ನೆ ಕರ ಹಾಕಿದೆ ಸರ್.
ಓ ಹೋ, ಸರಿ ಸರಿ. ಅಣ್ಣ, ಎಷ್ಟನೇ ಸೂಲ್ ಆಗೈತೆ ಅಣ್ಣ ಇದು?
ಇದು ಫಸ್ಟ್ ಇನ್ಸಲ್ ಸರ್.
ಫಸ್ಟ್ ಸೂಲು.
ಹಾ
ಏ ಅದಕ್ಕೆ ಸ್ವಲ್ಪ ರೇಟ್ ಏನಾದ್ರು ಬಿಡುವು ಐತಾ ರೈತರಿಗೆ?
ಅದೇ ಸರ್, ಇದ್ರೆ ಒಂದ್ ಸಾವಿರ ಎರಡ್ ಸಾವಿರ ಹೆಚ್ಚು ಕಡಿಮೆ.
ಓಕೆ ಓಕೆ, ಸರ್ ನಿಮ್ಮ ಹೆಸರು ಪೂರ್ತಿ?
ಹ್ಮ್ ನಮ್ಮ ಹೆಸ್- ನಮ್ಮ ಹೆಸರು ಶ್ರೀನಿವಾಸ್ ಅಂತ ಸರ್.
ಶ್ರೀನಿವಾಸ್. ಫೋನ್ ನಂಬರ್ ಏನಾದ್ರು ಹೇಳಕ್ಕಾಗತ್ತಾ ಸೀನಣ್ಣ?
Sir ಎಪ್ಪತ್ಮೂ ಇದು ಡಬಲ್ ಒಂಬತ್ತು ನಲವತ್ತೈದು ಹದಿನಾಲ್ಕು ನಲವತ್ತೆರಡು ಮೂವತ್ತೆಂಟು.
Number, phone number. ಡಬಲ್ ಒಂಬತ್ತು ನಲವತ್ತೈದು ಹದಿನಾಲ್ಕು ನಲವತ್ತೆರಡು ಮೂವತ್ತೆಂಟು. ಓಕೆ, thanks ಅಣ್ಣ. ಇದು ಹಂಗೆ ಹೇಳ್ಬಿಡ್ರಿ ಆ ಕಡೆ. ಈ- ಈ ಇದು
ಹಾ, ಇದು ಐವತ್ತೈದು ಸಾವಿರ ಗಬ್ಬ.
ಹ್ಮ್ ಗಬ್ಬನಾ?
ಹಾ, ಇದು ಫಸ್ಟ್ ಸಲ ಸರ್.
ಇದು ಎಷ್ಟನೇ ಸೂಲು ಇದು? ಇದು ಫಸ್ಟ್ನೇ ಸೂಲು.
ಹಾ, ಐವತ್ತೈದು.
ಎಷ್ಟನೇ ರೇಟ್? ಐವತ್ತೈದು.
ಹಾ, ಅಲ್ಲೈತಲ್ಲೇ
ಲಾಸ್ಟ್ ರೇಟ್ ಬಂದ್ರೆ ಏನ್ ಬಿಟ್ಕೊಡ್ತೇನೆ ಸೀನಣ್ಣ?
ಸರ್. ಐವತ್ತು ಬಂದ್ರೆ ಬಿಡ್ತೀನಿ ಸರ್ ಇದು.
ಹ್ಮ್ ಸರಿ. ಅಪ್ಪಿ, ಹಾ ಸರ್. ಅಣ್ಣ, ಏನ್ ರೇಟ್ ಹೇಳಿದ್ರಾ? ಹೇಳಿಲ್ಲ. ನಮ್ಮ ಯಜಮಾನ್ರಿ ಇಲ್ಲ. ಯಜಮಾನ್ರಿ, ನೀವೇ ಹೇಳ್ತೀರಾ ರೇಟ್?
ಏ ರೇಟ್ ಹೇಳ್ತೀರಿ ಯಾರು ನೋಡ್ರಿ ಅತ್ಲಾಗ ಅವ್ರು ನಮಗೆ ಬರಲ್ಲ ಮಾಡಲ್ಲ. ಯಾವ ಹೇಳಕ್.
ಹೌದು, ಏನ್ ಮಾಡ್ತೀರ ಹಂಗೆ. ಜರ್ಸಿ ಸಾರಿ, ಇದು ಆ, ಗಿರ್ ಕ್ರಾಸ್. ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
ಇದಕ್ಕೆ ಐವತ್ತೈದು ಹೇಳ್ತೇನ್ರಿ.
ಐವತ್ತೈದು ಹೇಳಿದ್ರೆ ಎಷ್ಟು ಲೀಟರ್ ಹಾಲು ಕೊಡೋದು?
ಈಗ ಒಂದು ನಾಲ್ಕು ನಾಲ್ಕು ನಾಲ್ಕೂವರೆ ಬರ್ತೈತ್ರಿ ಚಚಲ ಮೊಳಕ.
ಹಾ ಹಾ ಚೊಚ್ಚಲು ಮಣಕ ಅಂತೆ, ಐವತ್ತೈದು ಹೇಳ್ತಾರೆ.
ಹ್ಮ್ ಹ್ಮ್ ನಮ್ದಲ್ಲಿ ಹೊಳೆನೂರ್ ಹತ್ರ ಪಕ್ಕ ಹಳ್ಳಿ ಧರ್ಮಾಪುರ ಅಂತಂದು.
ಯಾವ ಊರು ಯಜಮಾನ್ರು? ಹಾ ಹಾ ಇದ್ಯಾರ್ದ್ರಿ? ಏ ಬರ್ರಿ, ಸ್ವಲ್ಪ ಹೇಳ್ರಿ, ಇದು ರೇಟ್ ಏನಾಯ್ತು ಏನು?
ಏನ ಹೇಳಿದ್ರು?
ಏನ್ ರೇಟ್ ಹೇಳಪ್ಪ ಇದು? ಏನ್ ರೇಟ್ ಆಯ್ತು, ಹೆಂಗೆ, ಎಷ್ಟು ಎಷ್ಟು ಸೂಲು ಹಲ್ಲು?
ಅದಕ್ಕೆ ನಲ್ವತ್ತೈದು ಸಾವಿರ ಹೇಳ್ತೇವ್ರಿ.
ನಲವತ್ತೈದು ಸಾವಿರ ಹೇಳಿದೆಪ್ಪ. ಆ, ಏನ್ ವಿಶೇಷ ಕರು ಹಾಕೈತಲ್ಲ, ಹೆಣ್ಗರು ಹಾಕೈತಿ.
ಹಾ, ಹೆಣ್ಗರು ಆಗೈತಿ.
ಏನ್ ರೇಟ್ ಹೇಳಿದ್ರೆ? ನಲವತ್ತೈದು.
ಅದ್ ನಲ್ವತ್ತೈದು ಹೇಳ್ತೇವ್ರಿ.
ಎಷ್ಟ್ ಲೀಟರ್ ಹಾಲು ಐತೆ ಅದು?
ಐ ಐದು ಲೀಟರ್ ಹಾಲು ಐತಿ.
ಐದೈದು ಲೀಟರ್ ಹಾಲು ಕೊಡ್ತೇವೆ. ಇದು ಸೂಲು ಎಷ್ಟನೇದು?
ನಾಲ್ಕನೇದು.
ನಾಲ್ಕನೇ ಸೂಲು. ಓಕೆ. ಆ ಕಡೆದು ನೋಡಿ, ನೀವೇನ್ ಹಸು ಖರೀದಿ ಮಾಡ್ತೀರ ಹೆಂಗೆ ಇವತ್ತು?
ಅಣ್ಣ, ಖರೀದಿ ಮಾಡಿದೀವಿ.
ಮಾಡಿದ್ರಾ? ಯಾವ್ದು ಮಾಡಿದ್ರಿ?
ಜೆರ್ಸಿ ಒಂದು ಅರವತ್ಮೂರು ಸಾವಿರ.
ಹಾ ಹಾ ಹೌದಾ, ತಗೊಂಡ್ರಾ? Okay, nice.
ಅದೇ ನೀವೇ ಮಾಮೂಲು ಹಾಕ್ತಿರಲ್ಲ ಅವ್ರು ಲಾಸ್ಟ್ ಏನಂತಾರಲ್ಲ ಅವ್ರು.
ಹಾ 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 ಸರ್ ಅಣ್ಣ ನಿಮ್ದ? ಅಣ್ಣ ಏನ್ ರೇಟ್ ಹೇಳಿದ್ರಿ ಎಚ್ ಎಫ್? ಒಂದ್ ನಿಮಿಷ ಅಣ್ಣ, ಕೇಳಿಸಲ್ಲ, ಇದು ಕೇಳ್ರಿ. ಏನ್ ಹೇಳಿದ್ರಣ್ಣ?
ಅರವತ್ತೆರಡು ಹೇಳ್ತಾವಣ್ಣ.
ಅರವತ್ತೇಳು. ಎಷ್ಟು ಲೀಟರ್ ಹಾಲಣ್ಣ?
ಏಳು ಎಂಟು ಬರುತ್ತೆ.
ಏಳು ಎಂಟು.
ಹಾ,
ಎಷ್ಟನೇ ಸೂಲಣ್ಣ ಇದು?
ಮೂರನೇ ಸೂಲಣ್ಣ.
ಮೂರನೇ ಸೂಲು ಹನ್ನೆರಡು, ಏಳು ಎಂಟು ಅಂತ ಹೇಳ್ತಾರೆ. ಲಾಸ್ಟ್ ಬಂದ್ರೆ ಏನ್ ರೇಟ್ ಕೊಡ್ತಾ ಇದೀರಣ್ಣ?
ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತೇವ್ರಿ.
ಓಕೆ.
ಸಿ ಅಣ್ಣ, ಜರ್ಸಿ ಏನ್ ರೇಟ್ ಹೇಳಿದ್ರಿ?
ನಲವತ್ತೆಂಟು ಸಾವಿರ ಹೇಳ್ತೀನಿ ನೋಡಪ್ಪ.
ನಲವತ್ತೆಂಟು ಸಾವಿರ ಹೇಳಿದ್ರಿ. ಎಷ್ಟು ಲೀಟರ್ ಹಾಲು ಕೊಡೋದಣ್ಣ?
ಆರು ಏಳು ಬರ್ತೈತ್ರಿ.
ಆರು ಏಳು ಲೀಟರ್ ಹಾಲು ಕೊಡೋದು.
ಇನ್ನ ಹದಿನೈದು ದಿವಸ ಟೈಮ್ ಐತ್ರಿ.
ಹಾ, ಗಬ್ಬ ಐತೆ ಅಂತ. ಎಷ್ಟನೇ ಸೂಲು ಅಣ್ಣ ಇದೀಗ?
ಎರಡನೇ ಸುಲ್ರಿ.
ಎರಡನೇ ಸೂಲು. ಓಕೆ, ಸರಿ ಸರ್. ಯಾವ ಅಣ್ಣ ನಿಮ್ದು?
ಹರಿಹರ. ಮಲೆಬೆನ್ನೂರು.
ಮಲೆಬೆನ್ನೂರ್ನ? ಸೌಕರ್ ಏನ್ ರೇಟ್ ಹೇಳಿದ್ರಿ ಸರ್?
ಇದಕ್ಕ ವ್ಯಾಪಾರನ ಎಪ್ಪತ್ನಾಲ್ಕು ಸಾವಿರ ಹೇಳ್ತೇವ್ರಿ. ಒಂದ್ ಎರಡನೇ ಸುಲದ ಇದು ಒಂದನೇ ಸೂಲು ಎಂಟ್ ಲೀಟರ್ ಹಾಲ್ ಕರ್ತೈತಿ.
ನೋಡ್ರಿ, ಇದಪ್ಪ ಮಾಹಿತಿ ಅಂದ್ರೆ. ಹಾ,
ಎಂಟ್ ಲೀಟರ್ ಹಾಲ್ ಕರ್ತೈತಿ. ಫಸ್ಟ್ ಟೈಮ್ ಇದು ಎರಡನೇ ಸೂಲದ್ದು.
ಎರಡನೇ ಸೂಲ.
ಈ ಸೂಲ್ ಒಂದ್ ಹತ್ತು ಲೀಟರ್ ರೇಂಜ್ ಬರ್ತೈತ್ರಿ ಹಾಲು.
ಯಾವ ಊರಿಂದ ಬಂದ್ರಿ ನೀವು?
ನಮ್ದು ಹಾವೇರಿ.
ಹಾವೇರಿನ? ಓಕೆ. ಈ ತರ ಸೇಲ್ ಮಾಡ್ತೀರಾ ಹಸುಗಳೆಲ್ಲ ತಂದು?
ಹಾ, ಇಂಥವ್ ಎಚ್ ಎಫ್ ಜೆರ್ಸಿ ತಂದು ಸೇಲ್ ಮಾಡ್ತೇವೆ.
ಸರ್, ಮತ್ತೆ ಫೋನ್ ನಂಬರ್ ಹೇಳ್ಬಿಡ್ರಿ, ನಿಮ್ಮ ಹೆಸರು ಹೇಳ್ರಿ, ಅಡ್ರೆಸ್ ಹೇಳ್ರಿ.
ನಟರಾಜ್ ಎಫ್ ಕೋಳಿನೂರ್, ಹಾ, ಹಾವೇರಿ.
ಹಾ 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 ಹಾ
Mobile number nine double six three seven zero nine seven zero two.
Very good. Hollow black patches. ಅಣ್ಣಾರ್ದ ಏನ್ ರೇಟ್ ಹೇಳಿದ್ರಿ ಅಣ್ಣಾರ? ಹಾ ಹಾ ಇಲ್ಲ ನಿಮ್ದ? ಎಷ್ಟು ಐವತ್ತೈದು ನಡ್ದೈತ ವ್ಯಾಪಾರ? ಓಕೆ, ಅಡ್ಡಿಲ್ಲ. ಎಷ್ಟು ಹಾಲು ಕೊಡ್ಬೋದಿತ್ತು? ಎಷ್ಟು ಲೀಟರ್ ಹಾಲು ಕೊಡೋದು?
ಐದು ಲೀಟರ್ ಹಾಲು ಬರುತ್ತೆ.
ಐದು ಲೀಟರ್. ಈಗ ಗಬ್ಬಿತ್ತಾ? ಎಷ್ಟನೇ ಸೂಲ್ ಇದು?
ಎರಡನೇ.
ಎರಡನೇದು. ಇನ್ನೆಷ್ಟು ದಿನ ಕಾಯ್ಬೇಕಪ್ಪ ಗಬ್ಬ?
ಇನ್ನೂ ಒಂದು ವಾರ.
ತೊಡೆ ಬಿಡುತ್ತೆ ಅನ್ಸುತ್ತೆ ಇನ್ನೊಂದ್ ಸ್ವಲ್ಪ. ಯಾವ ಅಪ್ಪಾಜಿ ನಿಮ್ದು?
ಹಾವೇರಿ.
ಹಾವೇರಿ. ಓಕೆ ಓಕೆ, thanks ಅಮ್ಮ, thanks. ಸೊಕರ ಏನ್ ರೇಟ್ ಹೇಳಿದ್ರೆ ಸೊಕರ ಇದು? ಅರವತ್ತು ಹೇಳಿದ್ರ? ಒಂದ್ಸರಿ ಕೇಳಿಸ್ತದ ಇದ್ರಾಗ. ಸೊಕರ ಹೆಚ್ಚಪ್ಪ ಅಂದ್ರೆ ಕರು ಹಾಕೈತಲ್ಲ, ಎಷ್ಟನೇ ಸೂಲ್ ಆಗಿರ್ಬೋದ್ರಿ ಇದು ಅಣ್ಣ? ಎಷ್ಟನೇ ಸೋಲು ಇದು?
ಎರಡನೇ ಸೂಲ್ರಿ.
ಹಾ, ಎರಡನೇ ಸೋಲು. ಹೆಣ್ಗರಣ ಇದು? ಗಂಡ್ಗರ. ಇಲ್ಲ ಐತೆ. ಎಷ್ಟು ಲೀಟರ್ ಹಾಲು ಕೊಡೋದ್ರಿ ಯಜಮಾನ್ರ? ಹಾಲು ಎಷ್ಟು ಕೊಡ್ತಾರೆ ಹಾಲು?
ಐದು ಬರ್ರಿ.
ಐದೂವರೆ. ಯಾವ ಊರು ಯಜಮಾನ್ರದು?
ಲೋಕಾಪುರ.
ಸ್ನೇಹಿತರೆ, ನಮ್ಮ ದಾವಣಗೆರೆ ವಿಭಾಗದಲ್ಲಿ ತುಂಬಾ ಒಳ್ಳೆ ಸೇಲರ್ ಇದಾರೆ, ಕೌಗಳ ಬ್ರೀಡರ್ ಇದಾರೆ ಅಣ್ಣವರು. ಅಣ್ಣ ನಮಸ್ತೆ.
ನಮಸ್ಕಾರ.
ಅಣ್ಣ, ಇದು ನಿಮ್ಮ ಎಚ್ ಎಫ್ ತಂದಿದ್ದೀರಿ ಇವತ್ತು, ಏನ್ ರೇಟ್ ಹೇಳ್ತೀರಿ ಅಣ್ಣ?
ಹ್ಮ್
ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಟ್ಬಿಡ್ರಿ.
ಇದಕ್ಕೆ ಎಂಬತ್ತೈದು ಸಾವಿರ ಹೇಳ್ತಾರೆ.
ಎಂಬತ್ತೈದು ಸಾವಿರ ಹೇಳ್ತಿದಾರೆ ಅಣ್ಣರು. ಮೊದಲನೇ ಸೂಲು ಅಂದ್ರೆ ಅಲ್ಲಣ್ಣ?
ಹೌದು, ಒಂದನೇ ಸಲ.
ಓಕೆ, ಒಂದನೇ ಸೂಲು. ಈ ಕಡೆ ಭಾಗದಲ್ಲಿ ಎಚ್ ಎಫ್ ಗಳನ್ನ ಒಳ್ಳೆ ಸೈಜ್ ಅಲ್ಲಿ ತರುವಂತವ್ರು ನಮ್ಮ ಅಣ್ಣವರು. ಅಣ್ಣ, ನಿಮ್ಮ ಹೆಸರು ತಿಪ್ಪೇಶ್ ಅಣ್ಣ ಅಲ್ಲ?
ಹೌದು,
ಹೌದು, ತಿಪ್ಪೇಸ್ವಾಮಿ ಅಂದ್ರೆ ತುಂಬಾ ಫೇಮಸ್ ದಾವಣಗೆರೆ ಅವರು. ಅಣ್ಣ, ಈಗ ಲಾಸ್ಟ್ ಏನ್ ರೇಟ್ ಬಂದ್ರೆ ಕೊಡಂಗಿದ್ರಿ ಅಣ್ಣ ಇದು?
ಎಂಬತ್ತರ ಮ್ಯಾಲ ಬಂದ್ರೆ ಕೊಡೋದು.
ಓಕೆ, ಅಣ್ಣವರು ಎಂಬತ್ತರ ಮೇಲೆ ಬಂದ್ರೆ ಆ, ಹೆಚ್ಚು ಕಡಿಮೆ ಕೊಡ್ತಾರೆ ನಮ್ಮ ರೈತರು.
ಹ್ಮ್
ಅದ್ರ ಜೊತೆಗೆ ನಿಮ್ಗೆ ಬೇಕು ಅಂದ್ರೆ ನಿಮ್ಮ ಫೋನ್ ನಂಬರ್ ಏನಾದ್ರು ಕೊಡ್ಬೋದಾ ಅಣ್ಣ?
ಕೊಡ್ರಿ.
ಆ, ಹೇಳ್ಬಿಡಿ ಹೆಂಗೆ ನಂಬರ್ ನೆನಪಿದೆ ಅತ್ಲಾಗೆ.
Nine double eight zero one zero six double five nine.
Nine double eight ಹಾ six six double four nine ಅಲ್ಲ, ದಾ- ದಾವಣಗೆರೆ ಅಲ್ಲಣ್ಣ?
ಹೌದು, ದಾವಣಗೆರೆ.
ಓಕೆ ಅಣ್ಣ, ಓಕೆ ಓಕೆ, thanks ಅಣ್ಣ, thanks. ಇನ್ನು ಹೆಚ್ಚು ನಿಮ್ಗೆ ಹಸುಗಳು ಬೇಕು ಅಂದ್ರೆ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನಿಮ್ಗೆ ಯಾವ ಬ್ರೀಡ್ ಬೇಕೋ ಅದನ್ನ ಕೊಡಿಸುವಂತ ಪ್ರಯತ್ನ ಮಾಡ್ತಾರೆ. ಸರ್, ನಿಮ್ಮ ಹಸು ಬಗ್ಗೆ ನೀವು ಮಾಹಿತಿ ಕೊಡ್ರಿ, ಯಾವ ಬ್ರೀಡ್ ಏನು ಎಲ್ಲ ಡೀಟೇಲ್.
ಇದು ಗಿರ್ ಸರ್, ಗಿರ್ ಆಕಳ ನಾಲ್ಕಲ್ಲಿ ಐತಿ.
ಹಾ, ನಾಲ್ಕಲ್ಲಿ ಐತ್ರಿ. ಓಕೆ, ಎಷ್ಟು ಲೀಟರ್ ಹಾಲು ಕೊಡ್ತೈತಿ
ಹಾಲು ಐದೂವರೆ ಆರು ಆರೂವರೆ ಮಟ್ಟ ಕೊಡ್ತಾ ಇದೆ.
ಒಮ್ಮೆಗೆ?
ಹಾ ಸರ್.
ಓಕೆ, ಕರು ಇದ್ರದ ಹೆಣ್ಗರನ ಗಂಡುಗರನ?
ಕರು ಅದ್ರದ್ದು ಹೆಣ್ಗರ ಹೆಣ್ಗರ ಹೆಣ್ಗರ.
ಓಕೆ ಓಕೆ, ಏನ್ ರೇಟ್ ಇದಾಗಿರೋಂಥದ್ದು?
ಇದಕ್ಕೆ ಐವತ್ತೈದು ಹೇಳ್ತಾ ಇದೀವಿ ಸರ್.
ಓಕೆ, ಲಾಸ್ಟ್ ಬಂದ್ರೆ?
ಫೈನಲ್ ಒಂದ್ ಹೆಚ್ಚು ಕಡಿಮೆ ಒಂದ್ ಐದು ಸಾವಿರ ಕೊಡ್ತೀವಿ.
ಓಕೆ ಸರ್, ಹಂಗೆ ನಿಮ್ಮ ಹೆಸರು, ಅಡ್ರೆಸ್, ಫೋನ್ ನಂಬರ್ ಹೇಳಕ್ಕಾಗುತ್ತಾ?
ಹೆಸರು ರಾಜಾವಲಿ ಅಂತೇಳಿ,
ಹಾ, ಅಡ್ರೆಸ್ ರಾಣೆಬೆನ್ನೂರ?
ಮತ್ತೂರ್ ಅಂತೇಳಿ.
ಓಕೆ ಓಕೆ, ಫೋನ್ ನಂಬರ್ ಏನಾದ್ರು ಕೊಡಕ್ಕಾಗುತ್ತಾ? ಹೇಳಿ ಹಂಗೆ.
Seven four zero six four seven four five nine four.
ಹಾ, okay okay okay, thank you sir, thank you so much.
Okay.
ಏನ್ ರೇಟ್ ಕೇಳಿದ್ರಣ್ಣ? ಹ್ಮ್, ಇಪ್ಪತ್ತೆಂಟರ ಮಟ್ಟ ಕೇಳಿದ್ರ? ಸ್ವಲ್ಪ ಹಂಗೆ ಮೈಕ್ ಇರ್ಕೊಂಡ್ರಿ. ಆ, ಜರ್ಸಿ ಮಲ್ನಾಡು ಕ್ರಾಸ್ಗೆ, ಮಲ್ನಾಡು gate cross.
ಹ್ಮ್ ಜರ್ಸಿ ಅಣ್ಣ, ಮಲ್ಲರ್ ಗಿಡ್ಡಿ. ಹ್ಮ್
ಅಣ್ಣವರು ಎಷ್ಟು ಕೇಳಿದ್ರಣ್ಣ ಇದು?
ಅಣ್ಣ, ಅವರು ಮೂವತ್ತಾರು ಹೇಳಿದ್ರು, ನಾವು ಇಪ್ಪತ್ತೆಂಟರ ಮಟ್ಟ ಕೇಳಿದ್ವಿ.
ಹಾ, ಕೊಡ್ಬೋದಿತ್ತು ಅತ್ಲಾಗೆ ರೇಟ್ ಆಗೋದು.
ಹ್ಮ್
ಎಷ್ಟು ಲೀಟರ್ ಹಾಲಿನ ಭರವಸೆ ಹೇಳಿದ್ರು ಅವರು?
ಅಣ್ಣ, ಹೌದು, ನಾವು ಮೇಯ್ಸ್ಕೊಂಡ್ರೆ ಒಂದ್ ಐದ್ ಲೀಟರ್ ಬರುತ್ತೆ.
ಹೌದಾ?
ಐದ್ ಲೀಟರ್ ಬರುತ್ತೆ.
ಓಕೆ ಓಕೆ, ಅಷ್ಟೇ ಹಸು.
ಹ್ಮ್ ಹೌದಣ್ಣ.
ಹ್ಮ್, ಕೊಡ್ಬೋದು, ಏನು ಅಡ್ಡಿಲ್ಲ ನೀವು ಕೊಟ್ಟ ರೇಟಿಗೆ. ನಿಮ್ದು ಅಣ್ಣ?
ಹ್ಮ್
ಹ್ಮ್, ಕೊಡ್ರಿ ಒಂದ್ ರೇಟ್, ಏನಾಗಲ್ಲ ಇದ್ ಮಾಡ್ಕೊಂಡು.
ಅದ ಹೇಳಿದ್ವಿ ಅಣ್ಣ ನಾವು, ಯಾಕಂದ್ರ ಕಿಮ್ಮತ್ ಬಿಟ್ಟು ರೇಟ್ ಇದು ಮಾಡಕ್ ಬರಲ್ಲ ನಾವು.
ಹ್ಮ್ ಹ್ಮ್ ಹಾ, ಅದೇ ಅದೇ ಅದೇ.
ಅದ್ ಆಕಳ ಏನ್ ಇರ್ತೈತೆ ಅದ್ ಮಾಡ್ಬೇಕಾಗತ್ತೆ.
ಹ್ಮ್, ನೀವು ಯಾವೂರಿಂದ ಬಂದಿರಣ್ಣ?
ನಮ್ದು ಹೊಳಲಣ್ಣ.
ಓಕೆ.
ಜರ್ಸಿ ಏನ್ ರೇಟ್ ಹೇಳಿದ್ರಣ್ಣ ಇದು?
ನಲವತ್ತೈದು.
ನಲವತ್ತೈದು. ಸ್ವಲ್ಪ ಹಂಗೆ ಹನ್ನೆರಡು ಜರ್ಸಿ ನಲವತ್ತೈದು ಅಂತ ಹೇಳ್ತಿದ್ದಾರೆ. ಎಷ್ಟು ಸೂಲಲ್ಲಿ ಐತಿ ಹಾಲು?
ಫಸ್ಟ್ ಫಸ್ಟ್ ಕರ.
ಫಸ್ಟ್ ಕರ.
ನಾಲ್ಕಲ್ಲ ಆಗೈತಿ.
ಎಷ್ಟು ಲೀಟರ್ ಹಾಲು ಭರವಸೆ ಐತಣ್ಣ?
ಒಂದ್ ಐದು ಲೀಟರ್ ಬರ್ಬೋದು.
ಕರೆಕ್ಟ್ ಆಗಿ ಹೇಳಿದ್ರಿ ನೋಡಿಲ್ಲ ಐದು ಹತ್ರ. ಲಾಸ್ಟ್ ಬಂದ್ರೆ ಏನ್ ರೇಟ್ ಇದು ಕೊಡಂಗಿದ್ರಿ ಅಣ್ಣಾರ?
ನಲವತ್ತು.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಗುರು ಅಂತ.
ಓಕೆ ಇದ್ರೆ ಇನ್ನೂ ಎಷ್ಟಿದಾವೆ ಹಾಗೆ ಕೊಡೋದಾದ್ರೆ ನಿಮ್ ನಂಬರ್ ಡೀಟೇಲ್ಸ್ ಸ್ವಲ್ಪ ಹೇಳ್ಬಿಡ್ರಿ.
Double nine eight zero three four five zero double one.
double nine ಹಾ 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 Okay, ಸ್ವಲ್ಪ ಮೈಕ್ ಹತ್ರ ಹಿಡ್ಕೊಂಡು ಹೇಳಿದ್ರೆ ಕೇಳಿಸ್ತದಾ?
Double nine eight zero three four five zero double one.
ಹಾ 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 ನಿಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಗುರು ಅಂತ.
ಊರು?
ಆ, ನ್ಯಾಮತಿ.
ನ್ಯಾಮತಿ. ಓಕೆ, ಹೊನ್ನಾಳಿ ನ್ಯಾಮತಿ.
ಹಾ.
ಸೊಕ್ಕರ ಏನ್ ರೇಟ್ ಹೇಳಿದೆ? ಐವತ್ತೆಂಟು. ಓ ನನ್ನ ಬ್ಯಾಗ್ ಬೇಡ, ನನ್ನ ಬ್ಯಾಗ್ ಇಟ್ಕೊಂಡು ಅಪ್ಪ ಸ್ವಲ್ಪ ರೇಟ್ ಹೇಳಿ, ರೇಟ್ ಕೇಳಿಸ್ತದೆ. ರೇಟ್ ಎಷ್ಟನೇ ಕರ ಏನ್ ಸ್ವಲ್ಪ ಮಾಹಿತಿ ಕೊಡಂಗೆ.
ಎರಡನೇ ಕರ.
ಎರಡನೇ ಕರ. ಓಕೆ, ಎಷ್ಟು ಲೀಟರ್ ಹಾಲು ಕೊಡುತ್ತಪ್ಪ?
ಹಾ, ಏಳು ಲೀಟರ್ ಬರುತ್ತೆ.
ಎರಡನೇ ಕರ ಏಳು ಲೀಟರ್. ಒಂದ್ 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 ಹೊತ್ತಿಗೆ ಏಳು ಲೀಟರ್ ಅಂದಲ್ಲ. ಲಾಸ್ಟ್ ರೇಟ್ ಬಂದ್ರೆ ಏನ್ ರೇಟ್ ಬಿಟ್ಟು ಕೊಡ್ತೀಯಪ್ಪ?
ಅಣ್ಣ, ಐವತ್ತು ಸಾವಿರ ಬಂದ್ರೆ ಬಿಡ್ತೀವಿ.
ಕರ ಹೆಣ್ಗರ ಗಂಡಿಗರ ನಾನು?
ಹೋರಿ ಕರ.
ಹ್ಮ್ ಹೌರಿ. ಹಾಲಿನ ನರದಿಂದ ಹಿಡಿದು.
ಅವ್ರದ್ರಾಗ ಯಾವಾಗ್ಲೂ
ಹಾ ಹೌದಾ, ಚೆನ್ನಾಗಿದೆ ಚೆನ್ನಾಗಿದೆ. ನಮ್ಮ ಸಬ್ಸ್ಕ್ರೈಬರ್ ಖರೀದಿ ಮಾಡಿರ್ತಕ್ಕಂತ ಹಸು ಸ್ನೇಹಿತರೆ
ಧನಂಜಯ ಅಂತ.
ತಗೊಂಡಿದ್ದಾರೆ, ಖರೀದಿ ಆಗಿದೆ ಆಲ್ರೆಡಿ. ಓಕೆ ಓಕೆ. ಏ ಅದು ಎಷ್ಟ್ ಲೀಟರ್ ಹಾಲಿಂದ ಏನಾದ್ರು ಮಾಹಿತಿ ಕೊಟ್ರ?
ಹ್ಞೂ ಸರ್, ಕೊಟ್ಟಿದ್ದಾರೆ ಅವ್ರು ಹತ್ತು ಲೀಟರ್ ಅಂತ ಹೇಳ್ಯಾರೆ, ನಾವು ಏಳು ಎಂಟು ಕೊಡ್ಬೋದು ಅಂತ ತಗೊಂಡ್ವಿ.
ಹಾ, ಏಳು ಎಂಟು ನಿಮಿಷ. ಓಕೆ, ನಿಮ್ಮ ಹೆಸರು ಡೀಟೇಲ್ ಹಂಗೆ ಸ್ವಲ್ಪ ಹೇಳ್ತಾ.
ಅವರು ನಮ್ಮ ಹೆಸರು ಧನಂಜಯ ಅಂತಂದೇಳಿ.
ಧನಂಜಯ.
ಹಾ, ನಾವು ಭರಮಸರ ಹತ್ರ ಕಾಲ್ಗೇರಿಯಿಂದ ಬಂದಿದ್ದೀವಿ ಇಲ್ಲಿ.
ಓಕೆ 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 ಹಸು ಎಚ್ ಎಫ್ ಕ್ರಾಸ್ ತಗೊಂಡಿದ್ದಾರೆ.
ಹಾ ಸರ್.
ಎಷ್ಟ್ ಲೀಟರ್ ಹಾಲು ಅಂದ್ರು ಧನಂಜಯ?
ಸರ್, ಅವ್ರು ಹತ್ತು ಲೀಟರ್ ಅಂತ ಹೇಳ್ಯಾರ, ನಾವು ಒಂದ್ ಏಳು ಎಂಟು ಕೊಡ್ತದಂತ ತಗೊಂಡಿದ್ದೀವಿ.
ಓಕೆ, ನೈಸ್ ನೈಸ್, ಚೆನ್ನಾಗಿದೆಪ್ಪ, ಒಳ್ಳೇದಾಗ್ಲಿ.
ಹೌನ್
ಒಯ್ರಿ, ಹುಷಾರಾಗಿ ಒಯ್ರಿ, ಊರಿಗೆ ಹೋಗ್ತೀರಿ.
Okay sir.
Okay.
<laughs> ಏ ಬರ್ರಿ ನೋಡ್ರಿ. ಹಾ ಸೌಕರ್ಯ ಏನ್ ರೇಟ್ ಹೇಳಿ ಸೌಕರ್ಯ ಇದು? ಎಚ್ ಎಫ್ ಐವತ್ತೈದು. ಒಂದ್ ನಿಮಿಷ ಸೌಕರ್ಯ ಹಿಡ್ತಾ ಇದ್ದೇನೆ. ಎಚ್ ಎಫ್ ಐವತ್ತೈದು ಹೇಳ್ತಾರೆ ನಮ್ಮ ಸೌಕರ್ರು. ಕರು ಇದ್ರದ್ದೇನ ಗಂಡ ಹೆಣ್ಣ? ಎಷ್ಟ್ ಎಷ್ಟನೇ ಸೂಲು ಅಣ್ಣ ಇದು? ಮೂರನೇ ಸೂಲು. ಎಷ್ಟ್ ಲೀಟರ್ ಹಾಲು ಇರ್ಬೋದಣ್ಣ?
ಆರ್ ಲೀಟರ್ ಐತಿ.
ಆರ್ ಲೀಟರ್ ಒಮ್ಮೆಗೆ. ಓಕೆ, ಲಾಸ್ಟ್ ಬಂದ್ರೆ ಏನ್ ರೇಟ್ ಕೊಡ್ತೀರಣ್ಣ?
ನಲವತ್ತೊಂದು.
ಓಕೆ, ಅಣ್ಣರ ಹೆಸರು?
ಪರಮೇಶ್.
क्या रेट बोले जी हजरत है? पचास ಎಚ್ ಎಫ್ ಸರ ಐವತ್ತೈದು ಹೇಳ್ತಾ ಇದೀರಿ. ಓಕೆ, ಎಷ್ಟು ಸೂಲು ಇದು?
ಇದು ಎರಡನೇ ಸುಲ್ರಿ.
ಎರಡನೇ ಸೂಲು.
ಹಾ, ನಾಲ್ಕಲ್ರಿ.
ಓಕೆ, ಎಷ್ಟಲ್ಲಿ ಮಾಡಿರ್ಬೋದು ರೀ? ನಾಲ್ಕಲ್ಲು, ಎರಡನೇ ಸೂಲು, ಐವತ್ತೈದು ಅಂತಾರೆ ಅಣ್ಣರು.
ಹಾ, ಸಂಜೆಲಾರ ಮುಂಜಾನೆ ಇದು.
ಎಷ್ಟು ಲೀಟರ್ ಹಾಲು ಕೊಡ್ಬೋದಣ್ಣ? ಹಾ, ಓಕೆ ಓಕೆ, ಒಮ್ಮೆಗೆ. ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಟ್ಕೊಡ್ತೀರಣ್ಣ?
ನಲವತ್ತು ಸಾವಿರ ಬಂದ್ರೆ ಬಿಡ್ರಿ.
ಹ್ಮ್ ನಮಸ್ತೆ ಸರ್. ಸೇಲ್ ಆಯ್ತು ಬ್ರದರ್?
ನಾವು ಓದಿದ್ರಲ್ಲ ಎಫರ್ಟ್ ಮಾಡ್ತಾರೆ ಏನ್ ಆಯ್ತು ಸರ್ ಹೇಳ್ರಿ.
ಹೇ ಹೆಬ್ಬೆಟ್ ಮನುಷ್ಯನ್ನೇ ಅನ್ಕೋಬೇಡ್ರಿ ನಿಮ್ಮ.
ಇಲ್ರಿ, ಏನ್ ಮಾಡ್ತಿ, ನಾವು ಓದಿಲ್ಲ, ಕಷ್ಟ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಅವತ್ತು
ಈಗ ಈಗ ಎಜುಕೇಶನ್ ಗಿಂತ ವ್ಯಾಪಾರ ವ್ಯವಹಾರ ಇಂಪಾರ್ಟೆಂಟ್. ಈಗ ಏನ್ ಮಾಡಕ್ಕಾಗಲ್ಲ.
ಏನ್ ಮಾಡ್ತಿ, ಅವ ಲಾಟ್ರಿ ಬಿಟ್ಟು ಓದ್ಲಿಲ್ಲ, ಓದಕ ಬಿಡಂಗಿಲ್ಲ, ಹಂಗೇನ್ ಕರೆದ್ರ ನಮ್ಮನ್ನ.
ಹಾ ಹಾ <laughs> ಅಪ್ಪಿ ಏನ್ ರೇಟ್ ಹೇಳಿದೆ ಇದು? ಎಚ್ ಎಫ್ ಏನ್ ರೇಟ್ ಹೇಳಿದೆಪ್ಪ?
ಇದಕ್ಕ ಎಪ್ಪತ್ತಾರು ಹೇಳ್ತೇವೆ.
ಓಕೆ ಓಕೆ, ಎಷ್ಟೇ ಸೂಲು ಹಲ್ಲು?
ಇದು ಎರಡಲ್ರಿ, ಫಸ್ಟ್.
ಫಸ್ಟ್ ಸೂಲು. ಎಷ್ಟ್ ಲೀಟರ್ ಹಾಲಿನ ಭರವಸೆ ಐತಪ್ಪಾಜಿ?
ಒಂದ್ ಏಳು ಎಂಟು ಬರ್ಬೋದ್ರಿ.
ಓಕೆ, ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಡಂಗಿದ್ರಪ್ಪ?
ಒಂದ್ ಅರವತ್ತೈದು ಬಂದ್ರ ಬಿಡ.
Nice, thank you. ಯಾವ ಊರಿಂದ ಬಂದಿದ್ದ ಅಣ್ಣವ್ರು?
ನಾಲ್ಕುನೂರು.
ಮಾಕ್ನೂರು. ಸರಿ, ಇದು ಏನಾದ್ರು ನಿಮ್ಮ ಹತ್ರ ಹಸುಗಳು ಇನ್ನೂ ಸೇಲಿಗಿದೆ ಅಂತ ಹೇಳಿದ್ರೆ ನಿಮ್ ನಂಬರ್ ಏನಾದ್ರು ಕೊಡ್ಬೋದಾ?
ಹ್ಞೂ, ಎಪ್ಪತ್ತು ಹತ್ತೊಂಬತ್ತು ಐವತ್ತು ನಲವತ್ನಾಲ್ಕು ನಲವತ್ತಾರು.
ಹೇಳಿ ಹಂಗೆ ಫೋನ್ ನಂಬರ್. ಹಾ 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 ಓಕೆ, ನಿಮ್ಮ ಹೆಸರು?
ಪ್ರಕಾಶ್ ಅಂತ.
ಓಕೆ, ಪ್ರಕಾಶ್ ಮಾಕ್ನೂರು. ಅವ್ರ ಹತ್ರ ಇನ್ನೂ ಹಸುಗಳು ಏನಾದ್ರು ಬೇಕು ಅಂದ್ರೆ ಸೇಲ್ಗೆ, ನೀವು ಈ ಹಬ್ಬದಲ್ಲಿ ಭಾರಿ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ಕಿಲಾರಿ ಇದೆ ನಮ್ ಬಸವರಾಜು. ತುಂಬಾ ಪ್ರೀತಿಯಿಂದ ಸಾಕಿರೋದು. ಅದು ಇನ್ನೂ ಎರಡು ಹೋರಿ ಇರೋ ಅನ್ನೋ ಕಾರಣಕ್ಕೆ ಇದೊಂದು ಸೇಲ್ ಮಾಡ್ತಿದ್ದಾರೆ. ನಿಮ್ಗೆ ಇಷ್ಟ ಆದ್ರೆ ಬಸವರಾಜ್ ಅವ್ರು ಕೊಟ್ಟಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ನೀವು ಖರೀದಿ ಮಾಡ್ಬೋದು. ಏನಪ್ಪಾ ನೀನು ಖರೀದಿ ಮಾಡ್ತಿ? ಹೋದ ವಾರ ನೋಡ್ದಂಗಿತ್ತಲ್ಲಪ್ಪ ನಿನ್ನ. ನಿಜ ಎಷ್ಟನೇ ಹಲ್ಲಲ್ಲಿ ಇತ್ತಿದು?
ಎರಡೆಲ್ಲ ಐತ್ರಿ, ನಾಲ್ಕರಿ ಕಿಡ ಐತ್ರಿ ಒಂದ್.
ಹಾ, ಸರಿ ಸರಿ ಸರಿ.
ಏನು ಫೋನ್ ನಂಬರ್ ಏನಾದ್ರು ಕೊಡ್ತೀರಮ್ಮ?
ಫೋನ್ ನಂಬರ್ ಕೊಡ್ತಾರೆ.
ಹಾ, ಹೇಳ್ರಿ ಫೋನ್ ನಂಬರ್ ಹಂಗೆ.
ಎಪ್ಪತ್ತು ಇಪ್ಪತ್ತೆರಡು ಅರವತ್ತೇಳು ಇಪ್ಪತ್ತೊಂಬತ್ತು ಮೂವತ್ತೆರಡು.
ಹಾ ಹಾ ಯಾವ ಊರು ನಿಮ್ದು?
ಇಲ್ಲೇ ಉಲ್ಲತ್.
ಓಕೆ, ಹೆಸರು? ಬಸವರಾಜ್. ಓಕೆ, ಬಸವರಾಜ್ ಅವ್ರ ಹತ್ರ ಕಿಲಾರಿ ಇದೆ. ಸೇಲ್ ಆಗ್ಲಿಲ್ಲ ಅಂದ್ರೆ ಅವ್ರು ಕಾಲ್ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡಿ ತಗೋಬೋದು. ಏ ನೋಡ್ಕೊಳಪ್ಪ ಯಜಮಾನ್ರೆ, ಏನು ಹೋರಿಗಳು ತಗೊಂತಾ ಇದ್ದೀರಾ, ಮಾರ್ತಾ ಇದ್ದೀರಾ?
ಇಲ್ಲ ಹಿಂಗ
ನಾವು ವ್ಯವಸಾಯ ಮಾಡ್ತೇವ್ರಿ.
ವ್ಯವಸಾಯ ಮಾಡ್ತಾ ಇದ್ದೀರಾ? ಸ್ವಲ್ಪ ಮೈಕ್ ಹತ್ರ ಹಿಡ್ಕೊಳ್ರಿ. ಸರಿ, ಒಂದ್ ನಿಮಿಷ. ಹಾ, ಹಿಡ್ಕ. ವ್ಯವಸಾಯ ಹಾ, ಹೌದಾ?
ಮಾಡ್ತವೆ, ಮಾರ್ತವೆ, ತರ್ತವೆ.
ಅಂದಾಗ ಈಗ ಹೋರಿಗಳನ್ನ ಏನ್ ರೇಟಿಗೆ ಇದಾಗ್ತಿದಾವ ಇಲ್ಲಿ ವ್ಯಾಪಾರ ಆಗ್ತಿದಾವು?
ಎತ್ತಿದ್ದಾಗ ಮಾರ್ತಾರೆ, ನಮ್ ರೇಟ್ಗೆ ಆಗಲ್ಲ, ಎತ್ತಿದ್ದಾಗ ಕೊಡ್ತಾರೆ. ವ್ಯಾಪಾರ
ಹೌದಾ? ಸರಿ, ಯಾ- ಅಂದಾಜು ಏನ್ ರೇಟಿಂದ ಆರಂಭ ಆಗುತ್ತೆ ಒಂದ ಕಡೆ ಹಲ್ಲಿನ ಹೋರಿ
ಕಡಿಮೆ ಅಂದ್ರೆ ಅರವತ್ತು ಎಪ್ಪತ್ತು ಸಾವಿರ ಮಾಡ್ತಾರೆ ಗೆಲ್ಲಿ.
ಜೊತೆ?
ಹ್ಮ್
ರಾಣೆಬೆನ್ನೂರು ಹಾವೇರಿಗೆ ಹೋರಿಗಳು ಭಾರಿ ಕಡಿಮೆ ಸೇರ್ತಾವಂತ ಎಲ್ಲಾ ಕಡೆ ಮಾತಾಡ್ತಾರೆ, ಅದ್ ನಿಜನಾ? ತುಂಬಾ ಕಡಿಮೆ ರೇಟ್, ಬೇರೆ ಕಡೆ ಹೋಲ್ಸ್ಕೊಂಡ್ರೆ ಹೆಚ್ಚು ಕಡಿಮೆ ಎಂಬತ್ತು ತೊಂಬತ್ತು ಒಂದ್ ಲಕ್ಷದ ಇಪ್ಪತ್ತು ಹೇಳ್ತಾರೆ ಜೊತೆ
ಅದಲ್ರಿ ಅದಲ್ರಿ
ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ.
ಹೇಳ್ತಾರೆ. ಇಲ್ಲ ಅಂದ್ರೆ ಸ್ವಲ್ಪ ಹೋರಿಗಳು ಕಡಿಮೆ ರೇಟ್
ಇದು
ಹೋರಿ
ಸಿಗ್ತಾವ.
ರಾಣೆಬೆನ್ನೂರ್ ಕೊಡ್ರಿ ಎಲ್ಲಕ್ಕೂ.
ಅಲ್ಲದಂಗ್ರಿ, ಎರಡಲ್ಲ ನಾಲ್ಕಲ್ಲ ಹತ್ರ ಹೋರಿ ಮೇಲೆ ಹೊಕ್ಕವ್ರಿ ಅವು.
ಅದೇ ಅದೇ ಹ್ಮ್ ಬಟ್ ಅದೇ ಅದೇ ಬಟ್
ಮಾಲ್ ಇದ್ದಂಗ
ಮಾಲ್
ಅದು ತಗಣ
ಹಾಕವ್ರಿ.
ಇದ್ದಂಗ್ರಿ.
ಕೊಡಕ ರಾಣೆಬೆನ್ನೂರ್ ಕೊಡ್ರಿ.
ರಾಣೆಬೆನ್ನೂರ್ಗೆ ಬೇರೆ ರಾಜ್ಯಗಳಿಂದ ಬರ್ತಿದ್ದಾರೆ
ಹೌದು
ಹಾ, ಬರ್ತಾ ಇದಾರೆ,
ಹಾ ಹಾ.
ಖರೀದಿ ಮಾಡಕ್ಕೆ.
ಕಮ್ಮಿ ಆಗ್ತದೆ
ಹೌದು,
ಆ ಅದನ್ನ ಹೇಳುದು, ಖರೀದಿಗೆ ಬರ್ತಾ
ರಾಣೆಬೆನ್ನೂರ್ ಪೇಟೆ.
ಇಲ್ಲಿ ಅನುಕೂಲ ಐತಿ.
ಇದಾರೆ ಇಲ್ಲಿಗೆ.
ಅನುಕೂಲ.
ಅನುಕೂಲ ಅದು ಒಳ್ಳೇದು. ಮಾರ್ಕೆಟ್ ದಿನೇ ದಿನೇ ಬೆಳೀತೈತಿ,
ಹ್ಮ್ ಹ್ಮ್
ಹ್ಮ್.
ಒಳ್ಳೇದಾಗ್ಲಿ. ಖುಷಿ ಆಯ್ತು ನಿಮ್ಮನ್ನೆಲ್ಲ ಭೇಟಿ ಮಾಡಿ.
ಮತ್ ಹಾವೇರಿ ರೇಟ್ ಆಕತ್ರಿ.
ಕೊಡಪ್ಪ ನೀನು ಹಿಡ್ಕೊಂಡ್ ನೀನು.
ಅದೇ ಏನ್ ಹೇಳಿದೆ ಜೋಡಿ?
ನೋಡಿ, ತೊಂಬತ್ತು ಸಾವಿರ.
ತೊಂಬತ್ ಸಾವಿರ ಇದೆಯಾ?
ಹಾ.
ಓಕೆ, ಎಡಕ್ಕೆ ಬಲಕ್ಕೆ ಚೆನ್ನಾಗಿದಾವಲ್ಲ?
ಹಾ, ಚೆನ್ನಾಗಿದಾವ.
ಓಕೆ, ಎಷ್ಟನೇ ಹಲ್ಲಲ್ಲಿ ಇದಾವೆ ಇವು?
ಕಡೆಯಲ್ಲಣ್ಣ.
ಒಳ್ಳೆ ಅವಳಿ ಜವಳಿ ಇದ್ದಂಗೆ ಇದಾವ.
ಹಾ.
ಅಡೆ ಹಲ್ಲು. ಏನ್ ರೇಟಿಗೆ ಲಾಸ್ಟ್ ಕೊಡಂಗಿದ್ದೀರಿ ಯಜಮಾನ್ರೆ?
ಎಂಬತ್ತು ಸಾವಿರ ಬಂದ್ರೆ ಕೊಡ್ತಾನ.
ಓಕೆ, ಹಾಯೋದು ಭಯದೇನಿಲ್ಲ.
ಏನಲ್ಲ.
ಯಾವ ಊರು ನಿಮ್ದು?
ಹೊಸಾಪುರ.
ಬಸಾಪುರದವ್ರ?
ಹೇಳಿದ್ ಬಾರಪ್ಪ ಎಂಬತ್ತು.
ಎಂಬತ್ತು ಹೇಳ್ತಿದ್ರಿ ವ್ಯಾಪಾರ?
ಹ್ಞೂ ರೀ.
ಓಕೆ, ಎಷ್ಟು ಲೀಟರ್ ಹಾಲು ಕೊಡ್ಬೋದು?
ಇದು ಒಂದು ನಾಲ್ಕು ನಾಲ್ಕೂವರೆ ಕೊಡ್ತೈತ್ರಿ.
ನಾಲ್ಕು ನಾಲ್ಕೂವರೆ. ಜರ್ಸಿ. ಹಾಂ, ಯಾವ ಊರಿಂದ ಬಂದಿದ್ದು ಅಣ್ಣರು?
ಯಾವ್ದಪ್ಪ ಇದು?
ಹೇಳಿ, ನಿಮ್ಮ ಹೆಸರು ಹೇಳ್ರಲ್ಲ, ನೀವೇ ಯಾವ ಊರಿಂದ ಬಂದಿರಿ?
ನಾವು ಉಪ್ಪಂದ್ರಿ.
ಓಕೆ, ಅಷ್ಟೇ. ಲಾಸ್ಟ್ ಏನು ರೇಟ್ ಬಂದ್ರೆ ಬಿಡಂಗಿತ್ತಿದು?
ಲಾಸ್ಟ್ ಐವತ್ತೈದು ರೀ.
ಓಕೆ, ಹೋರಿ ಬಂದು ಈ ಕಡೆ ಬರ್ರಿ. ಸ್ನೇಹಿತರೆ, ಇವರೆಲ್ಲ ಡ್ರೈವರ್ಗಳಿದ್ದಾರೆ. ನಮ್ಮ ಹಸುಗಳು ಏನಾದ್ರು ಬೇಕು ಅಂದ್ರೆ ಒಂದ್ ಕಡೆ ಇನ್ನೊಂದ್ ಕಡೆಗೆ ಸಾಗಾಣಿಕೆ ಮಾಡ್ಕೊಡುವಂತವ್ರು. ಈಗ ಸ್ನೇಹಿತರೆ, ಹೆಂಗಿದೆ ಬಜಾರ್ ನಿಮ್ದು?
ಚೆನ್ನಾಗೈತ್ರಿ, ಚೆನ್ನಾಗೈತಿ.
ಪರವಾಗಿಲ್ಲ, ಬರ್ತಾ ಇದಾವ ಹೆಂಗಾರ ಕಸ್ಟಮರ್ಸ್ ಏನಾದ್ರು ನಿಮ್ಗೆ?
ಹಾ, ಬರ್ತಾರೆ.
ಬರ್ತಾರೆ. ಓಕೆ, ಅವ್ರೇ ಮುಖ ಬಚ್ಕೊಂಡ್ರು ಡ್ರೈವರ್. ಓಕೆ,
ವಜ್ಜಿ ವಜ್ಜಿ ಇದು ಮಾಡೋದಂತ ಹಿಂಗ.
ಸುಮಾರು ಎಷ್ಟು ಜನ ಡ್ರೈವರ್ಸ್ ಇದಾರೆ ರಾಣೆಬೆನ್ನೂರ್ ಈ ಕಡೆ ಎಲ್ಲ ಬರೋದು? ಎಷ್ಟು ವೆಹಿಕಲ್ಸ್ ಬರ್ಬೋದು ಅಂದಾಜ್ ಮೇಲೆ?
ಒಂದ್ ಎರಡ್ನೂರ್ ಮುನ್ನೂರು.
ಹಾ, ಇದಾವಲ್ಲ. Thanks ಅಪ್ಪ.